ಬಂಡಾಯಕ್ಕನ ಹೆಸರಾದಂತಹ ನರಗುಂದದೊಳಗ ನೀವು ನೋಡಲೇಬೇಕಾದಂತಹ ಎರಡು ಸ್ಥಳಗಳೊಳಗ ಮೊದಲನೇದ್ದು ಪತ್ರಿವನ ರೀ, ಎರಡನೇದ್ದು ವೆಂಕಟೇಶ್ವರ ದೇವಸ್ಥಾನ. ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದಷ್ಟನ ಸಂತೋಷ ಆಗತ್ರಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ. ಇವೆರಡರ ಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದೊಳಗ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮಗೆಲ್ಲರಿಗೂ ನರಗುಂದ ಅಂದ ತಕ್ಷಣ ಏನು ನೆನಪು ಬರ್ತೈತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅದರೊಳಗೂ ನರಗುಂದ ಅಂದ ತಕ್ಷಣ ಬಂಡಾಯದ ಊರು, ಬಂಡಾಯಕ್ಕೆ ಹೆಸರಾದಂತಹ ಊರು. ಹೌದು, ಸ್ವತಂತ್ರ ಹೋರಾಟಗಾರ ಭಾಸ್ಕರ್ ರಾವ್ ಭಾವೆ, ಮರಾಠಾದ ಪೇಶ್ವೆ ಆದಂತಹ ಇವರನ್ನ ಜನ ಪ್ರೀತಿಯಿಂದ ನರಗುಂದದ ಬಾಬಾ ಸಾಹೇಬ್ ಅಂತನ ಕರಿತಿದ್ದರ್ರಿ. ನಾವು ನೀವು ಎಲ್ಲ ಬುಕ್ದಾಗ ಏನು ಓದೀವಿ ಅಂತಂದ್ರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು ಯಾರು ಅಂತ ಹೇಳಿ ಕೇಳಿದ್ರ ಲಾರ್ಡ್ ಡಾಲ್ ಹೌಸಿ ಅಂತೇಳಿ ಹೇಳ್ಬಿಟ್ಟಿವ್ರಿ. ಪರೀಕ್ಷೆದಾಗ ಬರೆದು ಒಂದು ಮಾರ್ಕ್ಸನ್ನು ತಗೊಂಡ್ಬಿಟ್ಟಿವಿ. ಆದ್ರ ಪರದೇಶದಿಂದ ಬಂದಂತಹ ಬ್ರಿಟಿಷರು ನಮ್ಮ ವಿರುದ್ಧನ ನೀತಿಗಳನ್ನ ರೂಪಿಸಿ ನಮ್ಮ ಸಂಪತ್ತನ್ನ ದೋಚಾ ಕುಂತಾರ ಅಂತ ಹೇಳಿ ಯಾವುದೇ ಬುಕ್ ಒಳಗೂ ನಮಗ ಹೇಳಲೇ ಇಲ್ಲ, ನಾವು ಅದನ್ನ ಕಲೀಲೇ ಇಲ್ಲ ಅನ್ನೋದನ್ನ ಒಂದು ದೊಡ್ಡ ವಿಷಾದದ ಸಂಗತಿ ನೋಡ್ರಿ. ಬ್ರಿಟಿಷರ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ವಿರುದ್ಧ ಬಾಬಾ ಸಾಹೇಬರು ದಂಗೆ ಏಳ್ತಾರ್ರಿ. ಕಾರಣ ಏನು ಅಂತಂದ್ರ ಬಾಬಾ ಸಾಹೇಬರಿಗೆ ಇದ್ದಂತಹ ಒಬ್ಬ ಗಂಡು ಮಗನು ಸಾವನ್ನಪ್ತಾನ ಕಾರಣಾಂತರಗಳಿಂದ. ಹಿಂಗಾಗಿ ಈ ಒಂದು ನೀತಿಯಿಂದಾಗಿ ಇವರು ತಮ್ಮ ಆಸ್ತಿಯನ್ನ ಬ್ರಿಟಿಷರಿಗೆ ಒಪ್ಪಿಸ್ಬೇಕಾಗ್ತೈತಿ. ಅಂದ್ರೆ ತಮ್ಮ ಆಡಳಿತದಲ್ಲಿ ಬರುವಂತಹ ಸಂಪೂರ್ಣವಾದಂತಹ ಒಂದು ಆಸ್ತಿಯನ್ನ, ನಗರವನ್ನ ಅವರು ಬ್ರಿಟಿಷರಿಗೆ ಒಪ್ಪಿಸ್ಬೇಕಾಗ್ತಿರ್ತೈತಿ. ಈ ಒಂದು ಕಾರಣಕ್ಕಾಗಿ ಅವರು ಈ ಒಂದು ನೀತಿಯನ್ನ ಒಪ್ಪದೆ ಬ್ರಿಟಿಷರ ವಿರುದ್ಧ ಹೋರಾಡ್ತಾರ. ತಮ್ಮದೇ ಆದಂತಹ ಸೈನ್ಯವನ್ನ ಕಟ್ಟಿ ಸ್ವಾತಂತ್ರ್ಯ ಪಡೆಯುವಲ್ಲಿ ಸಾಕಷ್ಟು ಕೊಡುಗೆಯನ್ನ ಈ ಒಂದು ಬಾಬಾ ಸಾಹೇಬರು ನೀಡ್ತಾರಂತನ ಹೇಳ್ಬಹುದು ನೋಡ್ರಿ.
ಹ್ಞೂ ರೀ.
ನರಗುಂದದ ಈ ಸ್ವತಂತ್ರ ಹೋರಾಟಗಾರರಾದಂತಹ ಬಾಬಾ ಸಾಹೇಬರ ಬಗ್ಗೆ ಒಂದಿಷ್ಟು ಚಿಕ್ಕ ಮಾಹಿತಿಯನ್ನ ಕೊಟ್ಟಿನಿ. ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೀನಿ. ಬರ್ರಿ ಇವಾಗ ನರಗುಂದದೊಳಗಿರುವಂತಹ ಈ ಒಂದು ಪತ್ರಿವಣಕ್ಕ ಹೋಗೋಣಂತ. ಈ ನರಗುಂದದೊಳಗೆ ಬಂದ್ರೆ ಈ ಒಂದು ಪತ್ರಿವಣವನ್ನ ನೋಡಾಕ ಮಿಸ್ ಮಾಡ್ಕೊಳಕ್ನ ಹೋಗ್ಬೇಡ್ರಿ. ನರಗುಂದ ಎಲ್ಲಿ ಬರ್ತೈತಿ, ಹೆಂಗ್ ಹೋಗ್ಬೇಕು ಈ ಪತ್ರಿವಣಕ್ಕ ಅನ್ನೋದ್ರ ಒಂದು ಚಿಕ್ಕ ಮಾಹಿತಿ ಅಂತಂದ್ರ ನರಗುಂದ ನಮ್ಮ ಗದಗ್ ಡಿಸ್ಟಿಕ್ ಒಳಗ ಬರ್ತೈತ್ರಿ. ಹುಬ್ಬಳ್ಳಿಯಿಂದ ನೀವೇನಾರ ಬಿಜಾಪುರಕ್ಕೆ ಹೊಂಟಿದ್ರಿ ಅಂತಂದ್ರ ಆ ಮಾರ್ಗ ಮಧ್ಯದೊಳಗ ನರಗುಂದು ಬರ್ತೈತಿ. ಹುಬ್ಬಳ್ಳಿಯಿಂದ ಒಂದು 60ರಿಂದ 65 ಕಿಲೋಮೀಟರ್ ಅಂತರದೊಳಗ ಈ ಒಂದು ನರಗುಂದ ಊರೈತ್ ನೋಡ್ರಿ. ನೀವು ನರಗುಂದ ಬಸ್ ನಿಲ್ದಾಣಕ್ಕೆ ಬಂದು ನಿಂತ ಮೇಲೆ ಸಾಕಷ್ಟು ಆಟೋ ವ್ಯವಸ್ಥೆ ಇರ್ತೈತಿ. ನೀವು ಕೇಳಿದ್ರಿ ಅಂತಂದ್ರ ನಿಮ್ಮನ್ನ ಅವರು ಡೈರೆಕ್ಟ್ ಬಂದು ಈ ಒಂದು ಪತ್ರಿವಣಕ್ಕ ತಲುಪಿಸ್ತಾರ ನೋಡ್ರಿ. ನೀವೇನ್ ನೋಡಾಕ್ ಕುಂತಿರಲ್ಲ, ಇದು ಪತ್ರಿವಣದ ಮುಖ್ಯ ದ್ವಾರ ರೀ. ಕಲ್ಲಿನಿಂದ ಈ ರೀತಿ ಕಮಾನೊಳಗ ನಿರ್ಮಾಣ ಆಗೈತಿ. ನೀವು ಈ ಪೂರ್ತಿ ಗುಡಿ ಒಳಗೆ ಹೋದ್ರುನು ಬಿಳಿ ಈ ರೀತಿ ಬಣ್ಣ ಮತ್ತು ಕೆಂಪು ಬಣ್ಣದಿಂದ ಬಣ್ಣವನ್ನ ಹಚ್ಚಾರ. ಸಾಕಷ್ಟು ದೊಡ್ಡದಾದಂತಹ ಆವರಣವನ್ನ ಹೊಂದೈತ್ರಿ ಈ ಒಂದು ಪತ್ರಿವಣ.
ಈ ರೀತಿ ಆವರಣದೊಳಗ ಒಂದು ಮಠ ಐತ್ರಿ. ಈ ಒಂದು ಮಠದೊಳಗ ಹಿಂದ ಕಾಲವಾದಂತಹ ಸ್ವಾಮೀಜಿಗಳ ಫೋಟೋಗಳನ್ನ ಮತ್ತು ಪ್ರಸ್ತುತ ಇರುವಂತಹ ಸ್ವಾಮೀಜಿಗಳದ್ದು ಎಲ್ಲವನ್ನು ಇಲ್ಲೇ ಈ ಒಂದು ಮಠದೊಳಗ ಇಟ್ಟಾರ್ರಿ. ಇದು ಅಷ್ಟ ಅಲ್ದನ ಮೊದಲ ಕಾಲವಾದಂತಹ ಸ್ವಾಮೀಜಿಗಳ ಒಂದು ಗದ್ದಿಗೆಯನ್ನ ಕೂಡ ಇಲ್ಲಿ ನಿರ್ಮಾಣ ಮಾಡ್ಯಾರ್ರಿ. ಅದಕ್ಕೊಂದು ಹೋಗುದನ್ನ ಒಂದ್ ರೀತಿ ಅಡ್ವೆಂಚರ್ ಟೈಪ್ ಅನ್ಸುತ್ತೆ. ನೀವು ಈ ಒಂದು ಮಠಕ್ಕೆ ಭೇಟಿ ಕೊಟ್ಟಾಗ ಆ ಒಂದು ಗದ್ದಿಗೆಗಳ ದರ್ಶನ ಪಡೆಯುವುದನ್ನ ಮರೆಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ಅತಿ ಇಕ್ಕಟ್ಟಾದ ಸ್ಥಳಗಳೊಳಗ ಹೋಗ್ಬೇಕು. ಸೊ ಈಗ ಬರ್ರಿ, ಆ ಒಂದು ಗುಹೆ ರೀತಿ ಇರುವಂತಹ ಈ ಕಾಲವಾದಂತಹ ಸ್ವಾಮಿಗಳ ಗದ್ದಿಗೆಗಳು ಹೆಂಗದಾವು ಅಂತ ಹೇಳಿ ನಿಮಗ ತೋರಿಸ್ತೀನಂತ. ನೋಡಿದ್ರಲ್ಲ, ಈ ರೀತಿ ಕಾಲವಾದಂತಹ ಅಂದ್ರ ತೀರಿ ಹೋದಂತಹ ಸ್ವಾಮಿಗಳ ಒಂದು ಗದ್ದಿಗೆಗಳನ್ನ ಈ ರೀತಿ ಸ್ಥಳದೊಳಗ ಅವರು ನಿರ್ಮಿಸ್ಯಾರ. ನೋಡಾಕ ಹೋಗಾಕ ಒಂದ್ ರೀತಿ ಅದ್ಭುತ ಅನಿಸುತ್ತೆ. ಯಾರಾದ್ರೂ ನರಗುಂದದೊಳಗೆ ಇದ್ದವರು ನೋಡಾಕಂತಿದ್ರಿ ಅಥವಾ ನೀವು ಈ ಕ್ಷೇತ್ರಕ್ಕೆ ಹೋಗಿದ್ರಿ ಅಂತಂದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ನರಗುಂದದೊಳಗ ಕೇವಲ ಈ ಒಂದು ಪತ್ರಿವನ ಅಷ್ಟ ಅಲ್ದನ ಅದ್ಭುತವಾದಂತಹ ವೆಂಕಟೇಶ್ವರ ದೇವಸ್ಥಾನನೂ ಐತ್ರಿ. ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನನ್ನ ನೋಡಿದಷ್ಟು ಖುಷಿ ಆಗುವಂತಹ ಒಂದು ದೇವಸ್ಥಾನ ಅಂತನ ಹೇಳ್ಬಹುದು. ನೋಡ್ರಿ, ಇಲ್ಲಿ ದ್ವಾರ ಬಾಗಿಲು ಎಷ್ಟು ದೊಡ್ಡದೈತಿ, ದೇವಸ್ಥಾನದ ಆವರಣನೂ ಕೂಡ ಅಷ್ಟ ದೊಡ್ಡದಾಗೈತಿ. ನೀವೀಗ ಇಲ್ಲಿ ನೋಡಾಕುಂತಿರಲ್ಲ, ಈ ರೀತಿ ಕಟ್ಟಿಗೆಯಿಂದ ನಿರ್ಮಾಣ ಮಾಡಿದಂತಹ ಒಂದು ಹಳೆಯದಾದ ದೇವಸ್ಥಾನ ಅಂತನ ಹೇಳ್ಬಹುದು. ಈ ಒಂದು ದೇವಸ್ಥಾನವನ್ನ ಭಾಸ್ಕರ್ ರಾವ್ ಭಾವೆ ಅವರು ನಿರ್ಮಾಣ ಮಾಡಿರ್ತಾರ.
ನಾವೇನು ನರಗುಂದದ ಬಾಬಾ ಸಾಹೇಬ್ ಅಂತ ಹೇಳಿ ಕರಿತೀವಲ್ರಿ, ಸ್ವತಂತ್ರ ಹೋರಾಟಗಾರರು, ಅವರು ನಿರ್ಮಾಣ ಮಾಡಿದಂತಹ ಒಂದು ದೇವಸ್ಥಾನ ಐತಿ. ನಾವು ಹೋದ ಸಮಯದೊಳಗ ಈ ಒಂದು ದೇವಸ್ಥಾನ ಬಂದಾಗಿತ್ರಿ. ಅಂದ್ರೆ ನಾವು ಹೋಗಿದ್ದು 2 ಗಂಟೆ ಸುಮಾರಿಗೆ. ಸೊ ಹಿಂಗಾಗಿ ದೇವಸ್ಥಾನ ಬಂದಿತ್ತು. ನೀವೇನಾದ್ರು ಹೋಗೋರಿದ್ರಿ ಅಂತಂದ್ರ ಮಧ್ಯ ಒಳಗ ಮತ್ತು ಸಾಯಂಕಾಲ 5 ಗಂಟೆ ಮೇಲ್ ಹೋದ್ರಿ ಅಂತಂದ್ರ ಮಾತ್ರ ಈ ಒಂದು ದೇವಸ್ಥಾನದ ಮುಖ್ಯ ಗುಡಿ ಏನೈತಿ ಅದು ಓಪನ್ ಇರ್ತೈತ್ರಿ.
12 ಗಂಟೆ
ಆದ್ರೆ ಬಂದ ಭಕ್ತರಿಗೆ ನಿರಾಶೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಬಾಗಿಲೊಳಗ ಸಣ್ಣದಾದಂತಹ ಕಿಟಕಿಗಳನ್ನ ಮಾಡ್ಯಾರ. ಆ ಮೂಲಕ ನೀವು ತಿಮ್ಮಪ್ಪನ ಅಂದ್ರ ವೆಂಕಟೇಶ್ವರನ ದರ್ಶನವನ್ನ ಪಡ್ಕೋಬಹುದು ನೋಡ್ರಿ. ಸೊ ಈ ರೀತಿಯಾದಂತಹ ದೇವಸ್ಥಾನದ ಒಂದು ಆವರಣ ಐತಿ ನೋಡ್ರಿ. ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ನಿಮಗೆ ಹೋಪ್ಫುಲಿ ಯಾವುದೇ ಒಂದು ಕಾರಣದಿಂದ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಾಕ ಹೋಗಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನು ತಲುಪಾಕ ಅನುಕೂಲ ಆಗತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಲಿ.